ಸೇಬು ಸಾಮಾನ್ಯವಾಗಿ ಸಮಶೀತೋಷ್ಣ ಪ್ರದೇಶದಲ್ಲಿ ಹೆಚ್ಚು ಬೆಳೆಯಲಾಗುತ್ತದೆ. ಅಂದರೆ ಕಾಶ್ಮೀರ, ಹಿಮಾಚಲ ಪ್ರದೇಶ ಸೇರಿದಂತೆ ಈಶಾನ್ಯ ಪ್ರದೇಶಗಳಲ್ಲಿ ಈ ಆಪಲ್ ಹೆಚ್ಚು ಬೆಳೆಯುವ ಬೆಳೆ. ಆದರೆ ಈ ಸೇಬು ಬೆಳೆಯನ್ನ ಬಯಲು ಸೀಮೆಯ ಮಣ್ಣಿನಲ್ಲಿ ಬೆಳೆಯಬಹುದೆಂದು ಜಗಳೂರಿನಲ್ಲಿ ತೋರಿಸಿಕೊಟ್ಟಿದ್ದಾನೆ. ಬರಡು ಭೂಮಿಯೇ ಹೆಚ್ಚಿರುವ ಜಗಳೂರಿನಲ್ಲಿ ಆಪಲ್ ಬೆಳೆದು ರೈತ ಹುಬ್ಬೇರಿಸುವ ಸಾಧನೆ ಮಾಡಿದ್ದಾನೆ. ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿಯ ನಿವಾಸಿ ರೈತ ರುದ್ರಮುನಿ ಅವರು ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಮೂಡಲಮಾಚಿಕೆರೆ ಗ್ರಾಮದ ತಮ್ಮ ಒಂದು ಎಕರೆ ಹತ್ತು ಗುಂಟೆ ಜಮೀನಿನಲ್ಲಿ ಮೂರು ತರಹೇವಾರಿ ಸೇಬು ಬೆಳೆದು ಯಶಸ್ವಿಯಾಗಿದ್ದಾರೆ. ರೈತ ರುದ್ರಮುನಿ ಅವರು ಒಂದು ಎಕರೆ ಹತ್ತು ಗುಂಟೆಯಲ್ಲಿ ಜಮೀನಿನಲ್ಲಿ ಒಟ್ಟು ಐದು ನೂರ ಐವತ್ತು ಸಸಿಗಳನ್ನು ನಾಟಿ ಮಾಡಿದ್ದಾರೆ. ಸಸಿ ನಾಟಿ ಮಾಡಿ ಹದಿನೆಂಟು ತಿಂಗಳು ಕಳೆದಿದ್ದು ಈಗಾಗಲೇ ಗೊಂಚಲು ಕಾಯಿ ಬಿಟ್ಟಿದೆ. ಚಿತ್ರದುರ್ಗದ ಗೊಡಬನಾಳ ಗ್ರಾಮದ ಜ್ಯೋತಿ ಪ್ರಕಾಶ್ ಎಂಬುವವರ ಬಳಿ ಒಂದು ಲಕ್ಷ ಕೊಟ್ಟು ಸಸಿ ತಂದು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಸಸಿ ನಾಟಿ ಮಾಡಿ ಸೇಬು ಬೆಳೆಯಲಾಗುತ್ತಿದೆ. ಸೇಬು ಫಸಲು ಚೆನ್ನಾಗಿ ಬಂದಿದ್ದು ಮೇ ಹಾಗೂ ಜೂನ್ ತಿಂಗಳಿನಲ್ಲಿ ಕಟಾವು ಮಾಡಲಾಗುತ್ತದೆ. ಅಲ್ಲದೆ ಈ ವೇಳೆ ಐದು ನೂರು ಕೆಜಿ ಸೇಬು ಸಿಗಬಹುದು ಎಂದು ರೈತ ರುದ್ರಮುನಿ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ.
ಸರ್, ನನಗೆ ಈ ಕರ್ನಾಟಕದಲ್ಲಿ ರೈತರು ವಿವಿಧ ರೀತಿಯ ಬೆಳೆ ಬೆಳೀತಾರೆ. ಆದರೆ ನಾನು ಕೆಲವಾರು ಯೂಟ್ಯೂಬ್ಗಳಲ್ಲಿ ಸರ್ಚ್ ಮಾಡಿದಾಗ ನಾನು ಆ್ಯಪಲ್ ಬೆಳಿಬೇಕು, ನಾನು ಬೆಳಿಬೇಕು. ಈ ಕಡೆ ಶಿರಾ ಕಡೆ ಶಿರಾ ಹತ್ರ ಬೆಳೀತಿದ್ದಾರೆ, ದೊಡ್ಡಬಳ್ಳಾಪುರ ಮತ್ತು ಇದು ಬಿಜಾಪುರದಲ್ಲಿ ಸಚಿನ್ ಬಾಳ್ಗೊಂಡು ಬೆಳೀತಿದ್ದಾನೆ. ಅದನ್ನೆಲ್ಲ ನೋಡಿ ನಾನು ಹಾಕ್ಬೇಕಂತೇಳಿ ನಮ್ಮ ಒಂದು ಹವಾಮಾನಕ್ಕೆ ತಕ್ಕಂಥ ಒಂದು ಗಿಡಗಳು ಸಿಗ್ತವೆ ಅನ್ನೋದನ್ನ ಗೊತ್ತಾಯಿತು ಯೂಟ್ಯೂಬ್ಗಳಲ್ಲಿ ನೋಡಿದಾಗ. ಅದಕ್ಕೆ ಆ ವೆರೈಟಿನ ತಂದು ನಾಟಿ ಮಾಡಿದೆ ಸರ್ ನಾನು. ಚೆನ್ನಾಗಿ ಬಂದಿದೆ ಸರ್ ಬೆಳೆ.
ಎಷ್ಟು ಥರದ ಬೆಳೆಗಳನ್ನು ನೀವು ಹಾಕಿದ್ದೀರಾ ಸರ್ ಈಗ?
ಸರ್, ವೆರೈಟಿ ಇದರಲ್ಲಿ ಒಂದು ಮೂರು ತಳಿಯ ಸೇಬು ಗಿಡಗಳು ಇದ್ದಾವೆ ಸರ್.
ಹ್ಞೂ ಓಕೆ.
ಅಣ್ಣ ವೆರೈಟಿ ಇಸ್ರೇಲ್ ಮಾದರ್ ಇದದು, ಮತ್ತು H R M N ninety nine India, ಮತ್ತು ಡೋರ್ಸೆಟ್ ಗೋಲ್ಡು ಅದು ಇಂಡಿಯಾದ ಸರ್, ಅದು ಹಿಮಾಚಲದ್ದು.
ಓಕೆ. ಹ್ಞೂ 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 ಹ್ಞೂ
ಮೂರು ವೆರೈಟಿ ಇದಾವೆ ಸರ್.
ಅಂದರೆ ಇವಕ್ಕೆ ಟೆಂಪ್ರೇಚರ್ ಎಷ್ಟು ಇರಬೇಕು? ಯಾಕಂದರೆ ಈ ಕಾಶ್ಮೀರ ಭಾಗದಲ್ಲಿ ಬೆಳೆಯುವಂಥ ಟೆಂಪ್ರೇಚರ್ ಭಾಳ ಕಡಿಮೆ ಬೇಕಾಗತ್ತೆ ಈ ಹೀಟು.
ಹೌದು ಸರ್,
ಬಟ್ ಇಲ್ಲಿ ತುಂಬ ಬಿಸಿಲಿರುತ್ತೆ, ಫಾರ್ಟಿ ಡಿಗ್ರೀಸ್ ಇರುತ್ತೆ. ಸೊ ಇಂಥ ಟೈಮಲ್ಲಿ ಹೆಂಗೆ ಬೆಳಿತೀರಾ ನೀವು?
ಹೌದು ಸರ್. ಸರ್, ಇದು ಈ ಒಂದು ತಳಿಗಳು ಬಂದು ಇವು ಮೂರು ತಳಿ ನಲವತ್ತೈದು ಡಿಗ್ರಿ ಬಿಸಿಲಿದ್ರೂ ಸುಧಾರಿಸ್ಕೊಂಡು ಬೆಳೆಯಂಥ ಗಿಡಗಳು ಸರ್ ಇವು.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಒಂದು ಪ್ರದೇಶದಲ್ಲಿ ಏಳಿ ಮಾಡಿಸಿದಂಥ ತಳಿಗಳು ಸರ್ ಇವು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ತಳಿ ಬೆಳೆದೇ ಬೆಳೆಯುತ್ತೆ ಸರ್ ಇದು. ಹೌದು
ಫಲ ಹೇಗೆ ಸಿಗುತ್ತೆ ಸರ್ ಈಗ?
ಸರ್. ಈಗ ಈ ವರ್ಷ ನೋಡಿದರೆ ನನಗೆ ಒಂದು ಈಗ ಹದಿನೆಂಟು ತಿಂಗಳು ಆಗಿರೋದ್ರಿಂದ ಮೊದಲನೇ ಈಲ್ಡು ಒಂದು ಐನೂರು ಕೆ ಜಿ ಸಿಗ್ಬೋದು ಈ ಸರಿ.
ಹ್ಞೂ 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 ಹ್ಞೂ
ಅದು ನಾನು ಬೇಕೋ ಬೇಡ ಅಂತ ನಾನು ಮಾಡಿದೆ ಈ ಸರಿ.
ಹ್ಞೂ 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 ಹ್ಞೂ
ಆದರೂ ಅವು ಬಿಟ್ಟಿದ್ದಾವೆ.
ಕೆಲವು ಅದನ್ನು ಸುಳ್ಳು ಅನ್ನಬಾರ್ದು ಅಂತ ಕೆಲವರೆಲ್ಲ ಮಾತಾಡಿದ್ದು ಮಾತಾಡ್ತಿದ್ರು ಸರ್. ಇಲ್ಲಿ ಇವನು ಯಾಕೆ ಹಾಕಿದ್ದಾನೆ ಆ್ಯಪಲ್, ನನ್ನ ಕಡೆ ಬೆಳೆಯೋದಿಲ್ಲ ಹಾಕಿ ಎಷ್ಟೋ ಜನ ನಕ್ಕಂತ ಹೋಗಿದ್ದಾರೆ ಸರ್ ಇಲ್ಲಿ, ನಾನು ನೋಡೀನಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ಅವರು ಇಲ್ಲೇ ಓಡಾಡ್ತಿದಾರೆ, ನೋಡ್ತಾರಾ, ಥೋ ಹೆಂಗೆ ಬಿಟ್ಟಿದ್ದಾವೆ ನೋಡಪ್ಪ ಕಾಯಿ ಅಂತ ಹೋಗ್ತಿದ್ದಾರೆ.
ಹ್ಞೂ
ಹಾಗಾಗಿ ಬೆಳೆಯುತ್ತೆ ಸರ್ ಇಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಬೆಳೆಯುತ್ತೆ
ಹ್ಞೂ ಈಗ ಒಂದೇ ಥರದ ಬೆಳೆಗಳನ್ನ ಬೆಳೀತಕ್ಕಂಥ ರೈತರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್. ರೈತರು ನಮ್ಮ ಬೇರೆ ಬೇರೆ ಬೆಳಿ ಬೆಳಿಬೇಕು ಸರ್.
ಹ್ಞೂ ಹ್ಞೂ
ಅದರಲ್ಲಿ ಶ್ರಮ ಇದೆ, ಶ್ರಮ ಹಾಕಿ ಬೆಳಿಬೇಕು. ಈಗ ಒಬ್ಬರು ಏನೋ ಒಂದು ಬೆಳೆ ಇಕ್ತಾರಂತ ಎಲ್ಲರೂ ಅದನ್ನೇ ಮಾಡಿದರೆ ಪ್ರಾಫಿಟ್ ಸಿಗಲ್ಲ ಸರ್.
ಹ್ಞೂ
ಹಾಗಾಗಿ ವಿವಿಧ ಒಂದು ವೆರೈಟಿ ಒಂದು ಬೆಳೆಗಳನ್ನು ಬೆಳಿಬೇಕು ಸರ್ ನಮ್ಮ ಕರ್ನಾಟಕದ ಜನ ಜನಗಳು ಅಂತ ನನಗನ್ಸುತ್ತೆ ಸರ್.
ಹ್ಞೂ.
ರುದ್ರಮುನಿ ಬರದ ನಾಡಲ್ಲಿ ಸೇಬು ಬೆಳೆದ ರೈತ. ಹೌದು, ರೈತ ರುದ್ರಮುನಿ ಯೂಟ್ಯೂಬ್ ನೋಡಿ ಸಾಹಸಕ್ಕೆ ಕೈ ಹಾಕಿ ಯಶಸ್ವಿಯಾಗಿದ್ದಾರೆ. ಹೌದು, ರೈತ ರುದ್ರಮುನಿ ಯೂಟ್ಯೂಬ್ ನೋಡಿ ಸಾಹಸಕ್ಕೆ ಕೈ ಹಾಕಿ ಯಶಸ್ವಿಯಾಗಿದ್ದಾರೆ. ತಮ್ಮ ಒಂದು ಎಕರೆ ಹತ್ತು ಗುಂಟೆ ಪ್ರದೇಶದಲ್ಲಿ ಮೂರು ರೀತಿ ತಳಿಯ ಸೇಬು ಬೆಳೆದಿದ್ದಾರೆ. ವಿಶೇಷ ಎಂದರೆ ಇಸ್ರೇಲ್ ತಳಿ ಬೆಳೆದಿರುವುದು ವಿಶೇಷವಾಗಿದೆ. ಎಚ್ಆರ್ಎಂಎನ್ ಹಿಮಾಚಲ ಪ್ರದೇಶ ತಳಿ, ಅದರ ಮಧ್ಯೆ ಡೋರ್ಸೆಟ್ ಗೋಲ್ಡ್ ತಳಿ ಹಾಕಿದ್ದೇವೆ. ಇದರಲ್ಲಿ ಇಸ್ರೇಲ್ ವೆರೈಟಿ ಎಚ್ಆರ್ಎಂಎನ್ ತೊಂಬತ್ತೊಂಬತ್ತು ಡೋರ್ಸೆಟ್ ಗೋಲ್ಡ್ ಬೆಳೆಯಲಾಗಿದೆ. ಇನ್ನು ಎಚ್ಆರ್ಎಂಎನ್ ಡೋರ್ಸೆಟ್ ಗೋಲ್ಡ್ ಭಾರತೀಯ ತಳಿಯಾಗಿವೆ, ಉಳಿದಂತೆ ಇಸ್ರೇಲ್ ತಳಿಯಾಗಿದೆ ಎಂದರು. ಮೇಘಾಲಯ, ಕಾಶ್ಮೀರದಲ್ಲಿ ಬೆಳೆಯುವ ಸೇಬಿಗೆ ಹೆಚ್ಚಿಗೆ ನೀರು ಬೇಕಾಗುತ್ತದೆ. ರೈತ ಕೊಳವೆ ಬಾವಿ ಮೂಲಕ ನಾಲ್ಕು ದಿನಕ್ಕೊಮ್ಮೆ ನೀರು ಕೊಡುತ್ತಾ ಬಂದಿದ್ದಾನೆ. ಒಂದು ಗಿಡ ನಲವತ್ತು ವರ್ಷ ಬರಬಹುದು ಎಂದು ಕೆಲವರು ಹೇಳ್ತಿದ್ದಾರೆ. ಆದರೆ ನಾವು ಇಪ್ಪತ್ತೈದು ವರ್ಷ ಬಾಳಿಕೆ ಬರಬಹುದು ಎಂದು ಅಂದಾಜಿಸಿದ್ದೇವೆ ಎಂದು ಸೇಬು ಬೆಳೆದ ರೈತ ವೀರೇಶ್ ಹೇಳಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಬರದನಾಡು ಜಗಳೂರಿನಲ್ಲಿ ಮೆಕ್ಕೆಜೋಳ, ರಾಗಿ ಬೆಳೆ ಬಂದರೆ ಅದೇ ದೊಡ್ಡ ಸಾಹಸ ಎಂದುಕೊಂಡಿದ್ದ ಇಲ್ಲಿನ ಜನರಿಗೆ ಸೇಬು ಸಹ ಬೆಳೆಯಬಹುದು ಎಂದು ತೋರಿಸಿಕೊಟ್ಟ ಯಶಸ್ವಿ ರೈತ ರುದ್ರಮುನಿ ಅವರಿಗೆ ಒಂದು ಸಲಾಂ ಹೇಳಲೇಬೇಕು.